ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಲಕ್ಷ್ಮೀಕಾಂತ್. ಈ ವಿಡಿಯೋ ಮಾಡುವ ಉದ್ದೇಶ ಏನಂದರೆ, ನಮ್ಮ auto ಚಾಲಕರು ಒಂದು ಕೆಲಸ ಇಲ್ಲದೆ ಒಂದು ನೋಡಿ ಏನು ಇಷ್ಟೊತ್ತಾದರೂ ಡ್ಯೂಟಿ ಇಲ್ಲ. ಒಂದು ಈಗ ಹನ್ನೊಂದು ಗಂಟೆ ಆಯ್ತಂದರೆ ಮತ್ತೆ ಡ್ಯೂಟಿಗಳಿರೋದಿಲ್ಲ. ಒಂದು ಮರದಡಿಯೋ ಇಲ್ಲಿ ಯಾವುದೋ ಪಾರ್ಕ್ ಹತ್ರ ಹಾಕ್ಕೊಂಡು ಡ್ಯೂಟಿ ಕಾಯ್ಕೊಂಡು ಮೊಬೈಲ್ ನೋಡ್ಕೊಂಡು ಕುತ್ಕೋಬೇಕು, ಆ ಥರ ಆಗ್ತದೆ. ನಿರುದ್ಯೋಗಿಗಳಾಗ್ತಾ ಇದ್ದೀವಿ ನಾವು ಆದಷ್ಟು auto ಚಾಲಕರು. ದಯವಿಟ್ಟು ಇದಕ್ಕೆಲ್ಲ ಕಾರಣ ನಮ್ಮ ಸರ್ಕಾರ ಅಂತ ನೇರವಾಗಿ ನಾನು ಹೇಳ್ತೀನಿ. ನಾವು ಬಡವರಿಗೆ ಪಕ್ಷ ಅಂತೇಳಿ ಒಂದು ಕಾಂಗ್ರೆಸ್ ಗೆಲ್ಲಿಸ್ಕೊಂಬಂದ್ವಿ, ಆದರೂ ಆ ಕಾಂಗ್ರೆಸ್ಸೇ ನಮಗೆ ಒಂಥರ ದ್ರೋಹ ಬಗೆಯೋ ಥರ ಆಗ್ತಾಯಿದೆ. ಯಾಕಂದರೆ ಬಸ್ ಫ್ರೀ ಬಿಟ್ಟರು ಅದು ತೊಂದರೆ ಇಲ್ಲ, ಯಾಕೋ ಒಂದು ಲೆಕ್ಕಾಚಾರಕ್ಕೆ ಮಹಿಳೆಯರಿಗೆ ಒಂದು ಎಲ್ಪ್ ಆಗುತ್ತೆ. ಅದರ ಬಗ್ಗೆ ನಾವೇನು ಧ್ವನಿ ಎತ್ತುತ್ತಾ ಇಲ್ಲ ಬಸ್ ಫ್ರೀ ಬಗ್ಗೆ. ಬಟ್ ಇಲ್ಲೀಗಲ್ bike ಟ್ಯಾಕ್ಸಿಯನ್ನು ಬೆಳೆಸ್ತಾ ಇದ್ದಾರೆ. ಅದು ಬೆಳೆಸೋದ್ರಿಂದ ನಾವು ನಿರುದ್ಯೋಗಿಗಳಾಗ್ತಾ ಇದ್ದೀವಿ. ಇದ್ರ ಸಮಸ್ಯೆವಾಗಿ ನಾವು ಹಲವಾರು ಜನಜಾಗೃತಿ ಮಾಡಿದ್ವಿ, ಬಟ್ ಆದರೂ ಅದು ಎಲ್ಲೋ ವಿಫಲ ಆಗ್ತಾಯಿದೆ. ಅದಕ್ಕೆ ಈ ನೇರವಾಗಿ ನಾನು ಸಿದ್ದರಾಮಯ್ಯ ಸಾರ್ಗೆ ಕಳಕಳಿಯಿಂದ ನಮಸ್ಕಾರ ಮಾಡಿ ತಮ್ಮ ಪಾದಗಳಿಗೆ ಮುಟ್ಟಿ ಮಾಡುವ ರೀತಿ ನಾನು ಒಂದು ನಮಸ್ಕರಿಸ್ತಾ ಹೇಳ್ತಾ ಇದ್ದೀನಿ. ಸಿದ್ದರಾಮ ಮಾನ್ಯ ಸಿದ್ದರಾಮಯ್ಯ ಸಾರ್ ಮತ್ತು ನಮ್ಮ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸರ್, ನಿಮ್ಮ ಪಾದಗಳಿಗೂ ಪಾದಾನಂದನೆಗಳ ನಮಸ್ಕಾರ ಮಾಡುತ್ತಾ ಈ ವಿಡಿಯೋ ಮುಖಾಂತರ ಹೇಳುವುದೇನೆಂದರೆ, ನೀವು ಒಂದು ನ್ಯಾಯಾಂಗಕ್ಕೆ ಒಂದು ಪತ್ರ ಬರೆದ್ರೆ ಅತಿ ಶೀಘ್ರದಲ್ಲಿ ಈ ಕೆಲಸ ಆಗುತ್ತೆ. auto ಚಾಲಕರನ್ನು ಬೆಳೆಸುವಂಥ ಕೆಲಸ ಮಾಡಿ, ಏನು ಒಂದು ಇಲ್ಲಿಗಲ್ ಟ್ಯಾಕ್ಸ್ bike ಟ್ಯಾಕ್ಸಿ ಓಡ್ತಾ ಇದೆ ಅದು ನಿಲ್ಲಿಸುವಂಥ ಕೆಲಸ ಮಾಡಿ. ಈ ವಿಡಿಯೋ ಮುಖಾಂತರ ತಮಗೆ ಕಳಕಳಿ ಕೇಳ್ಕೊಳ್ಳುವುದು ಇದೇ ವಿಶೇಷ. ನಾನು ಇವತ್ತು ಅತಿ ಹೆಚ್ಚಾಗಿ ನಮ್ಮ auto ಚಾಲಕರು ನೊಂದೋಗಿದ್ದಾರೆ. ಯಾಕಂದರೆ ಪಿ ಎಫ್ ವಿಷಯದಲ್ಲಿ ಒಂದೇ ದಿನದಲ್ಲಿ ಪರಿಹಾರ ಸಿಕ್ತು ಅವರಿಗೆ, ಅಂದರೆ ಆ ರೀತಿ ಉಗ್ರವಾದ ಹೋರಾಟ. ಬಟ್ ನಾವು ಆ ರೀತಿ ಕೇರ್ ತೊಗೊಂಡ್ರೆ ಅಲ್ಲಾಗುವಂಥ ಅನಾಹುತಗಳು ಬೇರೆ ಥರ ಆಗುತ್ತೆ. ಆದರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ಕೊಟ್ಟಿದ್ದಾರೆ, ಒಂದು ಹೋರಾಟ ಸ ಹೋರಾಟ ಮೂಲಕ ನೀವು ನ್ಯಾಯ ಪಡ್ಕೋಬೇಕು. ಒಂದು ಶಾಂತ ದೂತರಾಗಿ ನಾವು ಬೆಳೀತಾ ಇದ್ದೀವಿ ಇಲ್ಲಿ. ಒಂದು ನಾವು ಅಹಿಂಸೆಗೆ ಒಳಗಾದರೆ ಬಟ್ ನಮ್ಮ ಮೈಂಡ್ ನಮ್ಮಲ್ಲಿ ಕಂಟ್ರೋಲ್ ಇರಲ್ಲ. ಆಮೇಲೆ ಸೆಂಟ್ರಲ್ ಜೈಲುಗಳಲ್ಲೂ ತುಂಬಿಸೋಕ್ಕಾಗಲ್ಲ. ಮೂರುವರೆ ಲಕ್ಷ ನಮ್ಮ auto ಚಾಲಕರು ಬೆಂಗಳೂರಲ್ಲಿದ್ದೀವಿ. ಬಟ್ ಅತಿ ಹೆಚ್ಚಾಗಿ ಒಂದು ಒಂದು ಇಪ್ಪತ್ತು ಸಾವಿರ ಜನ ಬರೋದಿಲ್ಲ, ಅವ್ರ ಕೈಲಾದವರು ಅಂತ ಕೂಡ ಹೇಳ್ಬೋದು. ಅವರು ದುಡಿಮೆ ಮಾಡ್ಕೊತಾ ಇರ್ತಾರೆ ಹೋರಾಟ ಮಾಡಿದ್ರೆ. ಆದರೆ ಇನ್ನು ಮಿಕ್ಕಿದ್ದ ಜನಗಳೆಲ್ಲ ಒಳ್ಳೆ ಮೈಂಡಲ್ಲಿ ಇಟ್ಕೊಂಡು ನಾವು ಹೋರಾಟ ಮಾಡಬೇಕು, ಇದು ನಮ್ಮ ಉಳುವಿಗಾಗಿ ನಮ್ಮ ಅಳಿವಿಗಾಗಿ ಎಲ್ಲ ಅಂತ ಬಂದೇ ಬ ಕೈ ಜೋಡಿಸಿ ನಮ್ಮೊಂದಿಗೆ ಇರ್ತಾರೆ ಒಂದು ಹೋರಾಟಕ್ಕೆ. ಕಳೆದ ಸರಿ ನೋಡ್ಬೋದು, ಬಹಳ ಮಟ್ಟಕ್ಕೆ ಅದು ಹೋರಾಟ ಆಯಿತು. ಇನ್ನೊಂದು ಸರಿ ಹೋರಾಟ ಆದರೆ ಉಗ್ರವಾದ ಹೋರಾಟ ಆಗಿರುತ್ತೆ. ಬಟ್ ನಾವು ಇಲ್ಲಿಗಲ್ ಮಾಡೋದಕ್ಕೆ ಮೊದಲೇ ನೀವೊಂದು ಪ್ರಾಮಾಣಿಕವಾಗಿ ಒಂದು ಏನೊಂದು ನ್ಯಾಯಾಂಗ ಇದೆ, ಆ ನ್ಯಾಯಾಂಗ ಕೂಡ ನಮ್ಮನ್ನು ನೋಡಿ ಇವತ್ತು ಕಣ್ಣು ಮುಚ್ಕೊಂಡಿದೆ. ಕಣ್ಣು ತೆಗೆಯುವಂಥ ಕೆಲಸ ಮಾಡಲಿ ಆ ನ್ಯಾಯಾಂಗ.
ನ್ಯಾಯಾಧೀಶರಿಗೂ ಕೂಡ ನಮಸ್ಕರಿಸ್ತಾ, ಅವರ ಪಾದಗಳಿಗೆ ನಮಸ್ಕಾರ ಹಾಕುತ್ತಾ ಹೇಳುತ್ತಿದ್ದೇನೆ. ಈ ಒಂದು ವಿಡಿಯೋ ಮುಖಾಂತರ ಎಲ್ಲ ಒಂದು ವರ್ಗದವ್ರಿಗೂ, ನಮ್ಮ ಚಾಲಕರು ಅಂದರೆ ನಾವು ಏನಪ್ಪ ಒಂದು ಇದ್ರ ಟ್ಯಾಕ್ಸಿ ಇರ್ಬೋದು, ನಮ್ಮ auto ಚಾಲಕರಾಗ್ಬೋದು, ತುಂಬ ನೊಂದು ಹೋಗ್ತಾ ಇದ್ದೀವಿ. ಅದನ್ನು ನಿಲ್ಲಿಸ್ಬೇಕಂದ್ರೆ ನೀವು ಇಲ್ಲಿಗಲ್ ಟ್ಯಾಕ್ಸಿ ಬ ನಿಲ್ಲಿಸಿ, ನಾವು ಬೆಳಿತೀವಿ. ಇಲ್ಲಾಂದರೆ ಇದನ್ನು ನಿರ್ನಾಮ ಮಾಡಲಿಕ್ಕೆ ನಿಮ್ಮ ಕೈಯಲ್ಲಿ ಆಗಲ್ಲ ಅಂದರೆ ನಮ್ಮ ಹ್ಯಾಂಡ್ ಓವರ್ ಕೊಡಿ, ನಾವು ಮಾಡ್ತೀವಿ. ಬಟ್ ನಾವು ಕಾನೂನನ್ನ ಕೈಗೆ ತೊಗೋಬಾರ್ದು. ಕಾನೂನು ನಂಬುದವರು, ಕಾನೂನನ್ನ ಪಾಲಿಸೋವರು, ನಮ್ಮನ್ನು ಪರೀಕ್ಷೆ ಮಾಡಬೇಡಿ ದಯವಿಟ್ಟು. ನಾವು ಉಗ್ರವಾದಿಗಳಾಗೋಕ್ಕೆ ಮೊದಲೇ ನಮಗೊಂದು ಒಳ್ಳೆ ಒಂದು ಸಂದೇಶ ಕೊಡಿ. ಬೇಗ, ಆದಷ್ಟು ಬೇಗ ಈ ಇಲ್ಲಿಗಲ್ bike ಟ್ಯಾಕ್ಸಿ ಏನೆಲ್ಲ ಇದೆ ಅದನ್ನ ನಿಲ್ಲಿಸಿ. ಊಬರಲ್ಲೂ ಇದೆ, ಓಲಾದಲ್ಲೂ ಇದೆ, rapido ದಲ್ಲಿದೆ, ಅತಿ ಹೆಚ್ಚಾಗಿ rapido ದಲ್ಲಿ ಹೋಗ್ತಾ ಇದೆ. ದಯವಿಟ್ಟು ಇದು ನಿಲ್ಲಿಸುವಂಥ ಕೆಲಸ ಮಾಡಿ. ನಮ್ಮ ಬಡ auto ಚಾಲಕರನ್ನ ಬದುಕಿಸಿ. ದಯವಿಟ್ಟು ಸಾಯಿಸುವಂಥ ಕೆಲಸ ಮಾಡಬೇಡಿ. ಬಟ್ ಸಾಯ್ಸಕ್ಕೆ ಪ್ರಯತ್ನ ಪಟ್ಟರೆ, auto ಚಾಲಕರು ತಿರುಗಿ ಬಿದ್ದರೆ ಅದು ನಡೆಯೋ ಪರಿಣಾಮನೇ ಬೇರೆ ಆಗುತ್ತೆ. ಇದು ನಾನು ಯಾವುದೇ ಒಂದು ಪ್ರಚಾರ ಮಾಡ್ತಾ ಇಲ್ಲ, ಒಂದು ಏನೋ ಒಂದು ಗಲಭೆ ಮಾಡೋ ರೀತಿಯಲ್ಲಿ ಮಾಡ್ತಾ ಇಲ್ಲ. ನಮ್ಮ ನೋವಿನ ಒಂದು ವಿಡಿಯೋ ಇದು. ಯಾವುದೇ ಒಂದು ಪ್ರಚಾರ ಮಾಡಿ ಇನ್ನೊಬ್ಬರು ಗಲಭೆ ಮಾಡಿ ಅಂತ ಹೇಳುವಂಥ ವಿಡಿಯೋ ಅಲ್ಲ ಇದು. ಯಾಕಂದ್ರೆ ತುಂಬ ನೊಂದೋಗಿದ್ದೀವಿ. ಆ ಆ ನೋವಿಗೆ ಮತ್ತೆ ಇನ್ನಷ್ಟು ತುಪ್ಪ ಹಾಕಿ ಇನ್ನೂ ಉರಿಸುವಂಥ ಕೆಲಸ ಮಾಡಬೇಡಿ. ದಯವಿಟ್ಟು ನಮಗೆ ನ್ಯಾಯ ದೊರಕಿಸ್ಕೊಡಿ. ಈ ಕಾನೂನು ಏನು ವ್ಯವಸ್ಥೆ ಇದೆ, ಅದು ಕಾನೂನು ವ್ಯವಸ್ಥೆಯಲ್ಲಿ ನಮ್ಗೆ ಇಲ್ಲಿಗಲ್ ಅಂತ ನಿಮಗೆಲ್ಲ ಗೊತ್ತಿದ್ದು ನ್ಯಾಯಾಂಗ ಯಾಕೆ ಕಣ್ಮುಚ್ಕೊಂಡು ಕೂತಿದೆ, ವಿಫಲವಾಗ್ತಾ ಇದೆ? ಇದನ್ನ ದಯವಿಟ್ಟು ಈ ಸರ್ಕಾರ ಗಮನಿಸ್ಕೊಂಡು ಈ ನಮ್ಮ auto ಚಾಲಕರಿಗೆ ಒಳ್ಳೆ ನ್ಯಾಯ ದೊರಕಿಸ್ಕೊಡ್ತೀರ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಇದೊಂದು ಮಾಡಿಕೊಡಿ. ಜೈ ಹಿಂದ್, ಜೈ Karnataka ಮಾತೆ. ನಮ್ಮ ಬೆಂಗಳೂರು ಸಾರಥಿ ಸೇನಾ ವತಿಯಿಂದ ನಾವು ಹಲವಾರು ಹೋರಾಟಗಳು ಮಾಡಿದ್ದೀವಿ. ಬೇರೆ ಸಂಘಟನೆಗಳು, ಮೂವತ್ತೆರಡು ಸಂಘಟನೆಗಳು ಸೇರಿ ಮಾಡಿದ್ದೀವಿ. ಬಟ್ ಇನ್ನೂ ಉಳಿದಂಥ ಸಂಘಟನೆಗಳಿಗೇನು ಹೊಸ್ದಾಗಿ ಆಗ್ತಾ ಇದ್ದಾವೆ, ಅವರು ಕೂಡ ನಮ್ಮಲ್ಲಿ ಸೇರ್ಪಡೆ ಆಗ್ತಿದ್ರೆ ತುಂಬ ಜನ ನಾವು ಒಂದು ಪ್ರ ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ. ದಯವಿಟ್ಟು ಅನಾಹುತಕ್ಕೆ ನೀವು ಒಂದು ಇದು ಮಾಡಬೇಡಿ. ದಯವಿಟ್ಟು ನಮ್ಗೆ ಒಳ್ಳೆಯ ರೀತಿಯಲ್ಲಿ ಒಂದು ಸಂದೇಶ ಕೊಡ್ತೀರಂತ ಕಾಯ್ತಾ ಇದ್ದೀವಿ. ಜನವರಿ ಹೊಸ ವರ್ಷಕ್ಕೆ ಹೊಸ ವಿಷಯಗಳನ್ನು ಮುಟ್ಟಿಸಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ಮಾನ್ಯ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ರೆಡ್ಡಿ ಸರ್, ದಯವಿಟ್ಟು ಹೊಸ ವರ್ಷಕ್ಕೆ ಸಿಹಿ ಸುದ್ದಿ ತನ್ನಿ. ನಾವು ಅವತ್ತು ಹಬ್ಬ ಮಾಡ್ಕೊತೀವಿ, ಹಬ್ಬ ಹಬ್ಬ ಮಾಡ್ಕೊತೀವಿ ಅವತ್ತು. ದಯವಿಟ್ಟು ತುಂಬ ನೊಂದೋಗ್ಬಿಟ್ಟಿದ್ದೀವಿ. ದಯವಿಟ್ಟು ಬೇರೆ ಚಟುವಟಿಕೆಗಳಿಗೆ ಆಸ್ವಾದನೆ ನಮಗೆ ಕೊಡಬೇಡಿ. ದಯವಿಟ್ಟು ನಾವು ಆ ರೀತಿ ಹೋಗೋದಿಲ್ಲ. ನ್ಯಾಯಪರವಾಗಿ ನಾವು ಯಾವತ್ತೂ ನ್ಯಾಯಾಂಗದಲ್ಲೇ ಇರ್ತೀವಿ ಹೊರತು ಅನ್ಯಾಯದ ವಿರುದ್ಧ ನಾವು ಹೋಗೋದಿಲ್ಲ. auto ಚಾಲಕರು ಯಾರೋ ಕೆಲವು ಕಿಡಿಗೇಡಿಗಳು ಇರ್ತಾರೆ, ನಮ್ಮ auto ಹೆಸರು ಹೇಳ್ಕೊಂಡು ಒಂದು ಜಾಸ್ತಿ ಅತಿ ಹೆಚ್ಚಾಗಿ ಕೇಳೋರಿದ್ದಾರೆ, ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡಿ. ಬಟ್ ನಾವು ಪ್ರಾಮಾಣಿಕವಾದಂಥ ಚಾಲಕರು, ನಾವು ಸಂಘಟನೆಗಳಿರೋರಂಥವ್ರು, ನಾವು ಹೇಳ್ಕೊಡ್ತೀವಿ ಹಲವಾರು ಬಾರಿ, ಒಳ್ಳೇದು ಮಾಡಿ, ಒಳ್ಳೇದನ್ನ ತಿಳಿಸಿ ಜನಗಳಿಗೆ, ಜನಗಳ ಹತ್ರ ದುಡ್ಡು ಪೀಕ್ಬೇಡಿ ಅಂತ. ಯಾವುದು ಕ್ರೀಡಾಡಿಗಳಿದ್ದಾರೋ ಅವರಿಗೆ ಶಿಕ್ಷೆ ಕೊಡಿ ಬೇಕಾದ್ರೆ ಕಾನೂನು ಪರವಾಗಿ ಏನಿದೆ ಅದು. ಬಟ್ ನಮ್ಮಂಥ ಚಾಲಕರ ಹೊಟ್ಟೆ ಮೇಲೆ ಹೊಡಿಬಾರ್ದು ಅಂತ ಸರ್ಕಾರಕ್ಕೆ ನನ್ನ ಕೊನೆಯ ನಮಸ್ಕಾರಗಳು. ಜೈ ಹಿಂದ್, ಜೈ Karnataka ಮಾತೆ.
ಒಂದು ವಿಷಯ ಏನಂದರೆ, ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ ಇಲ್ಲಿ Safety ಇಲ್ಲ. ದಯವಿಟ್ಟು ಆದಷ್ಟು ಆಟೋಗಳಲ್ಲೇ ಹೋಗುವಂಥ ಕೆಲಸ ಮಾಡಿ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಉಳಿಸೋದಕ್ಕೋಸ್ಕರ ನಿಮ್ಮ ಮಾನವನ್ನೇ ಹರಾಜು ಮಾಡ್ಕೊತೀರ. ದಯವಿಟ್ಟು ಆ ರೀತಿ ಮಾಡಬೇಡಿ. ಆಟೋದಲ್ಲಿ ಹೋಗಿ, ಇಲ್ಲ ಬೈ ಇದು ಟ್ಯಾಕ್ಸಿಯಲ್ಲಿ ಹೋಗಿ. ನಿಮ್ಮಲ್ಲಿ ಅದು ಆಗಿಲ್ವಾ, ಫ್ರೀ ಬಸ್ ಬಿಟ್ಟಿದ್ದಾರೆ, ಫ್ರೀ ಬಸ್ಸಲ್ಲಿ ಹೋಗಿ ಹೆಣ್ಮಕ್ಳು. ದಯವಿಟ್ಟು ಈ ಥರ ಬೈಕಲ್ಲಿ ಹೋಗಿ ಅನಾಹುತಗಳಾಗಿ ನಾಳೆ ಒಂದು ಮಾನ ಹರಾಜು ಹಾಕ್ಕೊಳ್ಳೋದಕ್ಕಿಂತ ಒಳ್ಳೆ ಸೇಫ್ಟಿಯನ್ನು ಆಯ್ಕೆ ಮಾಡಿಕೊಂಡು ಹೋಗಿ ಹೆಣ್ಮಕ್ಳಿಗೆ. ಇಷ್ಟು ಹೇಳ್ತಾ ಮುಗಿಸ್ತೀನಿ.